News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ರಾಷ್ಟ್ರ ರಾಜಕಾರಣ ಮತ್ತೊಂದು ಮೊದಲಿಗೆ ಮೊದಲಿಗೆ ತಿರುವನ್ನು ತಗೊಳ್ತಾ ಇದೆ. ಮಹತ್ತರವಾದಂಥ ಬದಲಾವಣೆ ರಾಷ್ಟ್ರ ರಾಜಕಾರಣದಲ್ಲಿ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯದಲ್ಲೇ ಏನು ಈಗ ಎನ್ ಡಿ ಎ ಮೈತ್ರಿಕೂಟದ ಸಮ್ಮಿಶ್ರ ಸರ್ಕಾರ ರಚನೆಯಾಗಿದೆ, ಮೋದಿ ಪ್ರಧಾನಮಂತ್ರಿಯಾಗಿದ್ದಾರೆ. ಮೋದಿ ನೇತೃತ್ವದ ಸರ್ಕಾರ ಬೀಳುವಂಥ ಚಾನ್ಸಸ್ ಹೆಚ್ಚಾಗಿದೆ. ಕೇಂದ್ರ ಸರ್ಕಾರ ಹಲುಗಾಡ್ತಾ ಇದೆ. ಕಾರಣ ಏನಂದ್ರೆ, ಮೋದಿ ಸರ್ಕಾರ ಸ್ವಂತ ಬಲದ ಮೇಲೆ ಸರ್ಕಾರವನ್ನು ರಚನೆ ಮಾಡಿಲ್ಲ. ಬದಲಾಗಿ ಆಂಧ್ರ ಪ್ರದೇಶ ಮತ್ತು ಬಿಹಾರ ಈ ಎರಡು ರಾಜ್ಯಗಳ ಇಬ್ಬರು ಪ್ರಮುಖ ನಾಯಕರು ಅದಕ್ಕೆ ಊರ್ಗೋಲಾಗಿ ನಿಂತಿದ್ದಾರೆ. ಅದರಲ್ಲಿ ನಿತೀಶ್ ಕುಮಾರ್, ನಾಯ್ಡು ಮತ್ತು ನಿತೀಶ್ ಕುಮಾರ್ ಇವರು ರಾ ಕೇಂದ್ರ ರಾಜಕಾರಣದಲ್ಲಿ ಪಳಗಿದಂಥ ರಾಜಕಾರಣಿಗಳು. ತಮಗೆ ಅನುಕೂಲ ಆಗುತ್ತೆ ಅಂದರೆ ಏನು ಬೇಕಾದರೂ ಮಾಡ್ತಾರೆ, ಯಾವ ಸಿದ್ಧಾಂತವನ್ನು ತ್ಯಾಗ ಮಾಡ್ತಾರೆ. ಇವರು ಸಿದ್ಧಾಂತವನ್ನು ಫಾಲೋ ಮಾಡ್ತಕ್ಕಂಥ ರಾಜಕಾರಣಿಗಳಲ್ಲ, ಸಿದ್ಧಾಂತದ ಮೇಲೆ ರಾಜಕಾರಣವನ್ನು ಮಾಡೋರಲ್ಲ ಇವರು. ಬಿಹಾರದ ಸಿ ಎಂ ಏನು ನಿತೀಶ್ ಕುಮಾರ್ ಇದ್ದಾರೆ, ನಿತೀಶ್ ಕುಮಾರ್ ಇಂಡಿಯಾ ಮೈತ್ರಿಕೂಟವನ್ನ ಕಟ್ಟಿದ್ದೇ ನಿತೀಶ್ ಕುಮಾರ್ ಅವರು. ಅಂತಹ ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಮೈತ್ರಿಕೂಟದ ಜೊತೆ ಸೇರಿ ಮೋದಿಯನ್ನ ಪ್ರಧಾನಮಂತ್ರಿ ಮಾಡ್ತಾರೆ. Actually in I N D I A ಮೈತ್ರಿಕೂಟವನ್ನ ಕಟ್ಟಲಿಕ್ಕೆ ಕಾರಣ ನಿತೀಶ್ ಕುಮಾರ್ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಆ ಮೈತ್ರಿಕೂಟವನ್ನು ಕಟ್ಟಿರ್ತಾರೆ. ಅದರ ನಾಯಕತ್ವವನ್ನು ವಹಿಸ್ಕೋಬೇಕು ಅನ್ನೋ ತೀರ್ಮಾನವನ್ನು ಮಾಡಿರ್ತಾರೆ. ಆದರೆ ಯಾವಾಗ ಆ ಮಮತಾ ಬ್ಯಾನರ್ಜಿ ದೀದಿ ಅವರನ್ನ ಕರ್ಕೊಬಂದು ನಾಯಕಿ ಲೀಡರ್ ಅಂತ ಹೇಳಲಿಕ್ಕೆ ಇಂಡಿಯಾ ಮೈತ್ರಿಕೂಟದ ಪ್ರಮುಖ ನಾಯಕರು ನಿರ್ಧ ನಿರ್ಧರಿಸ್ತಾರೋ ಅಥವಾ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾರೋ, ಆಗ ನಿತೀಶ್ ಕುಮಾರ್ ಅದರಿಂದ ಯೂ ಟರ್ನ್ ತಗೊಂಡು ವಾಪಸ್ ಎನ್ ಡಿ ಎ ಮೈತ್ರಿಕೂಟವನ್ನು ಸೇರುವಂಥ ಕೆಲಸವನ್ನು ಮಾಡ್ತಾರೆ. ಅದು ಎಷ್ಟು ಉಪಯೋಗ ಆಗುತ್ತೆ ಮೋದಿಗೆ ಅಂದರೆ, ಒಂದು ವೇಳೆ ಅವತ್ತು ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಮೈತ್ರಿಕೂಟ ಸೇರಲಿಲ್ಲ ಅಂದಿದ್ರೆ ಇವತ್ತು ದೇಶದಲ್ಲಿ congress ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಅಧಿಕಾರವನ್ನು ಮಾಡ್ತಾ ಇತ್ತು. ಬಟ್ ಅವತ್ತು ಅದೊಂದು ಏನು ಇವರು ನಿತೀಶ್ ಕುಮಾರ್ಗೆ ನಾಯಕತ್ವವನ್ನು ಬಿಟ್ಕೊಡ್ಲಿಲ್ಲ, ಆ ಕಾರಣಕ್ಕೆ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿದೆ. ಬಟ್ ಈಗ ಅದೇ ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಮೈತ್ರಿಕೂಟದಿಂದ ಮತ್ತೆ ವಾಪಸ್ ಯೂ ಟರ್ನ್ ತಗೊಂಡು ಬರ್ತಿದ್ದಾರೆ ಬರ್ತಿದ್ದಾರೆ ಅಲ್ಲ, ಆಲ್ರೆಡಿ ಅವರು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದಾಗಿದೆ. ಅದಕ್ಕೆ ಹೇಗೆ ಹೇಳ್ತೀವಿ ಅಂತಂದ್ರೆ, ಒಂದು ಯಾವಾಗೆಲ್ಲ ನಿತೀಶ್ ಕುಮಾರ್ ಅವರು ಮೌನವಾಗಿರ್ತಾರೆ, ಮಾತನ್ನ ಕಡಿಮೆ ಆಡ್ತಾರೆ, ಆಗೆಲ್ಲ ಏನಾದ್ರು ಒಂದು ಬದಲಾವಣೆಯನ್ನ ನಿತೀಶ್ ಕುಮಾರ್ ಮಾಡ್ತಾರೆ. ಯೂ ಟರ್ನ್ ನೂರಕ್ಕೆ ನೂರು ಅವರು ಜಂಪ್ ಮಾಡೇ ಮಾಡ್ತಾರೆ, ಯೂ ಟರ್ನ್ ತಗೊಂಡೇ ತಗೊಳ್ತಾರೆ. ಯಾಕೆ ಅಂತಂದ್ರೆ ಅವರು ಹೆಚ್ಚು ಮೌನವಾಗಿದ್ದಾಗ ರಾಜಕೀಯವಾಗಿ ಹೆಚ್ಚು ಥಿಂಕ್ ಮಾಡ್ತಿರ್ತಾರೆ, ಏನಾದರೂ ಒಂದು ನಡೆಯುತ್ತೆ, ಏನಾದರೂ ಒಂದು ಸಂಭವಿಸುತ್ತೆ ಅನ್ನೋ ಮಾತುಗಳು ಕೇಳ್ಬರುತ್ತೆ ಕೇಳ್ಬರುತ್ತೆ ಅಂತಲ್ಲ, ಆಲ್ಮೋಸ್ಟ್ ನಮಗೆ ತಿಳಿದ ಹಾಗೆ ರಾಜಕಾರಣ, ಬಿಹಾರದ ರಾಜಕಾರಣದಲ್ಲಿ ಇದು ಮೊದಲಿಂದ ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ನಿತೀಶ್ ಕುಮಾರ್ ಮೌನವಾಗಿ ಅವರೇ ಅಂದ್ರೆ ಅವ್ರು ಏನೋ ಮಾಡ್ತಾ ಇದ್ದಾರೆ ಅಂತ. ನಿತೀಶ್ ಕುಮಾರ್ ಮಾತನಾಡ್ತಿದ್ದಾರೆ, ಪದೇ ಪದೇ ಮಾತನಾಡ್ತಾ ಇದ್ದಾರೆ ಅಂತ ಅಂದಾಗ ನಿತೀಶ್ ಕುಮಾರ್ ಆರಾಮಾಗಿದ್ದಾರೆ ಅಂತ ಅರ್ಥ. ಇಲ್ಲ ಅಂದ್ರೆ ನಿತೀಶ್ ಕುಮಾರ್ ಏನೋ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ, ಯೋಜನೆಗೆ ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತ ಅರ್ಥ ಮೌನವಾಗಿದ್ದಾರೆ ಅಂದ್ರೆ. ಸೊ ಈಗ ಸತತವಾಗಿ ಏನು ಡೆಲ್ಲಿ ನಾಯಕರು ಸಭೆಯನ್ನ ಕರೀತಾರೆ, ಬಿಜೆಪಿ ನಾಯಕರು ಆ ಸಭೆಗೆ ಹೋಗಲ್ಲ. ಕೊನೆಗೆ ಬಿಹಾರದಲ್ಲಿ ಇವೆಂಟ್ಗಳಾಗುತ್ತೆ ಬಿಜೆಪಿ ನೇತೃತ್ವದಲ್ಲಿ, ಆ ಇವೆಂಟ್ಗಳನ್ನು ಅಟೆಂಡ್ ಮಾಡಲ್ಲ ಬಿಹಾರದಲ್ಲಿ ಆದರೂ ಕೂಡ. ಇತ್ತೀಚೆಗೆ ಬಿಜೆಪಿ ತಾಳ್ತಕ್ಕಂಥ ಯಾವುದೇ ತೀರ್ಮಾನದಲ್ಲಿ ನಿತೀಶ್ ಕುಮಾರ್ ಇಲ್ಲ, ಇದು ಒಂದು ಸ್ಪಷ್ಟ. ಅದೆಲ್ಲಕ್ಕಿಂತ ಅಚ್ಚರಿ ವಿಚಾರ ಅಂದ್ರೆ ಇವತ್ತು ನಿತೀಶ್ ಕುಮಾರ್ ಅವರು ದೆಹಲಿಗೆ ಬಂದಿದ್ದಾರೆ. ಕಾರ್ಯಕ್ರಮ ಇರ್ತದೆ, ಆ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ದೆಹಲಿಗೆ ಬರ್ತಾರೆ. ಕಾರಣ ಏನಂತಂದ್ರೆ ದೆಹಲಿಗೆ ಬಿಜೆಪಿ ನಾಯಕರನ್ನ ಭೇಟಿ ಆಗ್ಲಿಕ್ಕೆ ಬಂದಿಲ್ಲ, ಬದಲಾಗಿ ಮನ್ಮೋಹನ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಫ್ಯಾಮಿಲಿಯನ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ದಾರೆ. ಸೊ ಖಾಸಗಿ ಕಾರ್ಯಕ್ರಮ, ಎಲ್ಲರೂ ಹೇಳ್ತಕ್ಕಂಥದ್ದು ಅದೊಂದು ಖಾಸಗಿ ಕಾರ್ಯಕ್ರಮ. ಆದರೆ ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಸಿನ ಮತ್ತು ಎನ್ ಡಿ ಎ ಸಾರಿ ಇಂಡಿಯಾ ಒಕ್ಕೂಟದ ಇಂಡಿಯಾ ಒಕ್ಕೂಟದ ಪ್ರಮುಖ ನಾಯಕರು ಉಪಸ್ಥಿತರಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಅಲ್ಲಿ ಹೋಗ್ತಾರೆ. ಮನಮೋಹನ್ ಸಿಂಗ್ ಮನೆಯಲ್ಲಿ ಇವತ್ತು ಕಾಂಗ್ರೆಸ್ನ ಪ್ರಮುಖ ನಾಯಕರು ಮತ್ತು ಇಂಡಿಯಾ ಒಕ್ಕೂಟದ ಪ್ರಮುಖ ನಾಯಕರು ಇರ್ತಾರೆ. ಅವ್ರ ಜೊತೆ ಒಂದು ಸೀಕ್ರೆಟ್ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ನಂತರ ನಿತೀಶ್ ಕುಮಾರ್ ಅವರು ಯಾವ ತೀರ್ಮಾನವನ್ನು ಕೈಗೊಳ್ತಾರೆ, ಇದು ನಿಜವಾಗ್ಲೂ ಇಡೀ ದೇಶದಲ್ಲಿ ಕುತೂಹಲವನ್ನು ಕೆರಳಿಸಿರ್ತಕ್ಕಂಥದ್ದು. ಯಾವಾಗ ಅಮಿತ್ ಶಾ ಅವರು ನಿತೀಶ್ ಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆಯನ್ನ ಮಾಡಲಿಲ್ಲ, ಜೊತೆಗೆ ಪತ್ರಕರ್ತರೊಬ್ಬರು ಪ್ರಶ್ನೆಯನ್ನ ಮಾಡ್ತಾರೆ, ನಿತೀಶ್ ಕುಮಾರ್ ಸಾರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತೀರಾ, ನಿತೀಶ್ ಕುಮಾರ್ ಅವರೇ ಮುಂದಿನ ಮುಖ್ಯಮಂತ್ರಿನಾ ಅಂತ. ಅದಕ್ಕೆ ಅಮಿತ್ ಶಾ ಅವರು ಮಾತನಾಡಲ್ಲ, ಬದಲಾಗಿ ಅವರ ಮೌನವೇ ಉತ್ತರವಾಗಿರುತ್ತೆ, ಮೌನವಾಗಿರ್ತಾರೆ, ಯಾವುದೇ ಕಾರಣಕ್ಕೂ ಉತ್ತರವನ್ನ ಕೊಡಲ್ಲ. ಅದೆಲ್ಲಕ್ಕಿಂತ ಹೆಚ್ಚಾಗಿ ದೆಹಲಿಯಲ್ಲಿ ಚುನಾವಣೆ, ದೆಹಲಿ ಚುನಾವಣೆ ಆರಂಭ ಆಗುತ್ತೆ. ಚುನಾವಣೆ ಆರಂಭ ಆದಾಗ ನಿತೀಶ್ ಕುಮಾರ್ ಅವರು ತಮಗೆ ಇಷ್ಟು ಸೀಟು ಬೇಕು ಅಂತೇಳಿ ಕೇಳ್ತಾರೆ. ಇಷ್ಟು ಕ್ಷೇತ್ರವನ್ನ ನೀವು ನಮಗೆ ಬಿಟ್ಕೊಡ್ಬೇಕು, ಹದಿನೇಳು ಕ್ಷೇತ್ರಗಳನ್ನು ನೀವು ನಮಗೆ ಬಿಟ್ಕೊಟ್ರೆ ನಾವು ಸ್ಪರ್ಧೆಯನ್ನ ಮಾಡಿ ಗೆಲ್ತೇವೆ. ಅಲ್ಲಿ ಹದಿನೇಳು ಕ್ಷೇತ್ರಗಳಲ್ಲಿ ಬಿಹಾರಿಗಳೇ ಮುಖ್ಯ, ಬಿಹಾರಿ ವೋಟರ್ಸ್ ಏನಿದ್ದಾರೆ ಆ ಬಿಹಾರಿ ವೋಟರ್ಸ್ ಅಲ್ಲಿ ಫೈನಲ್ ಆಗ್ತಾರೆ. ಸೊ ಹಾಗಾಗಿ ನೀವು ಆ ಹದಿನೇಳು ಕ್ಷೇತ್ರಗಳನ್ನ ನಮಗೆ ಕೊಡಿ ಅಂತ ಕೇಳ್ತಾರೆ. ಆದ್ರೆ ಬಿಜೆಪಿ ಯಾವುದೇ ಕಾರಣಕ್ಕೂ ಅವರಿಗೆ ಬಿಟ್ಕೊಡ್ಲಿಕ್ಕೆ ಒಪ್ಪಲ್ಲ. ಬದಲಾಗಿ ಬಿಜೆಪಿ ಸಂಪೂರ್ಣವಾಗಿ ಸ್ಪರ್ಧೆಯನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಕಾರಣ ಏನಂದ್ರೆ ಬಿಹಾರದಿಂದ ಅತಿ ಹೆಚ್ಚು ಜನ ಹೋಗಿ ಅಲ್ಲಿ ವ್ಯಾಪಾರವನ್ನ ಮಾಡಲಿಕ್ಕೆ ಅಂತ ಹೋಗಿ ಅಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಮತದಾರರಿದ್ದಾರೆ. ಸೊ ಹಾಗಾಗಿ ದೆಹಲಿಯ ಹದಿನೇಳು ಕ್ಷೇತ್ರಗಳಲ್ಲಿ ಬಿಹಾರ ಬಿಹಾರದ ಅಭ್ಯರ್ಥಿಗಳು ಗೆಲ್ಲಬಹುದು. ಹಾಗಾಗಿ ಹದಿನೇಳು ಕ್ಷೇತ್ರವನ್ನು ನೀವು ನಮಗೆ ಬಿಟ್ಕೊಡಿ ಅಂತ ಕೇಳಿದ್ರು ಕೂಡ ಕಳೆದ ಬಾರಿ ಬಿಟ್ಕೊಟ್ಟಿರ್ತಾರೆ. ಆ ಕ್ಷೇತ್ರಗಳಲ್ಲಿ ಇವ್ರು ಕೊಟ್ಟಂತ ಕ್ಷೇತ್ರಗಳಲ್ಲಿ ಇವರು ಸೋಲನ್ನು ಅನುಭವಿಸಿರ್ತಾರೆ. ಆ ಕಾರಣಕ್ಕೋಸ್ಕರ ಈ ಬಾರಿ ಬಿಜೆಪಿ ಅವರಿಗೆ ಕ್ಷೇತ್ರವನ್ನು ಕೊಡಲಿಕ್ಕೆ ಒಪ್ಪಲಿಲ್ಲ. ಇದು ನಿತೀಶ್ ಕುಮಾರ್ರಲ್ಲಿ ಅತಿ ಹೆಚ್ಚು ಬೇಸರವನ್ನು ಮೂಡಿಸುತ್ತೆ. ಜೊತೆಗೆ ನನ್ನ ನೇತೃತ್ವದಲ್ಲಿ ಚುನಾವಣೆಯನ್ನ ಎನ್ ಡಿ ಎ ಒಕ್ಕೂಟ ಎದುರಿಸ್ತಾ ಇಲ್ಲ ಅನ್ನೋದು ಇನ್ನೂ ಒಂದು ಪ್ರಮುಖ ಕಾರಣ ಆಗುತ್ತೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ಬಹುತೇಕ ಇವತ್ತು ಕಾಂಗ್ರೆಸ್ ನಾಯಕರನ್ನ ಭೇಟಿ ಆಗ್ತಾರೆ. ಜೊತೆಗೆ ಎನ್ ಡಿ ಎ ಒಕ್ಕೂಟದಿಂದ ಹೊರಗಡೆ ಬರ್ತಕ್ಕಂಥ ಯೋಚನೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ.
ನಿತೀಶ್ ಕುಮಾರ್ ಅವರು ನಿತೀಶ್ ಕುಮಾರ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದಿನ ಚುನಾವಣೆಗೆ ಆಯ್ಕೆ ಮಾಡಿದ್ರೆ ಅವರು ಇಂಡಿಯಾ ಒಕ್ಕೂಟಕ್ಕೆ ಬೆಂಬಲವನ್ನು ನೀಡ್ತಾರೆ ಅಂತ ಹೇಳಲಾಗ್ತಿದೆ. ಈ ಆಫರ್ ಅನ್ನ ಈ ಆಫರ್ ಅನ್ನ ಈಗಾಗಲೇ ಬಿಹಾರದಲ್ಲಿ ಲಾಲು ಪ್ರಸಾದ್ ನೇತೃತ್ವದ ಇಂಡಿಯಾ ಒಕ್ಕೂಟ ಅವರಿಗೆ ನೀಡಿದೆ. ಅವರ ಜೊತೆ ಏನು ಸೀಕ್ರೆಟ್ ಸಭೆ ಆಗಿದೆ, ಆ ಸಭೆಯಲ್ಲಿ ಆಲ್ರೆಡಿ ಅವ್ರು ಮಾತನಾಡಿದ್ದಾರೆ. ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್ ಮಾತನಾಡಿದ್ದಾರೆ. ಸೊ ಅದರ ಪ್ರಕಾರ ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಚುನಾವಣೆಗೆ ಹೋಗ್ಲಿಕ್ಕೆ ಅಥವಾ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲಿಕ್ಕೆ ಇಂಡಿಯಾ ಒಕ್ಕೂಟ ಬಿಹಾರದಲ್ಲಿ ತಯಾರಾಗಿದೆ, ರೆಡಿ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಮುಂದಿನ ಹಂತದ ಒಂದು ಸೀಕ್ರೆಟ್ ಮೀಟಿಂಗ್ ಬಹುಶಃ ಇವತ್ತು ನಡೆಯುತ್ತೆ. ಒಂದು ವೇಳೆ ನಡೆದ್ರೆ ಮೋದಿ ಸರ್ಕಾರ ಹೆಚ್ಚು ದಿನ ಕೇಂದ್ರದಲ್ಲಿ ಬದುಕಲ್ಲ. ಈಗಲೇ ಇರ್ತಕ್ಕಂಥದ್ದು ಆಕ್ಸಿಜನ್ ತಗೊಂಡು ಬದುಕ್ತಾ ಇದೆ. ಒಂದು ವೇಳೆ ನಿತೀಶ್ ಕುಮಾರ್ ಯೂಟರ್ನ್ ತಗೊಂಡಿದ್ದೆ ಆದ್ರೆ ಆಕ್ಸಿಜನ್ ಪೈಪ್ ಡಿಸ್ಕನೆಕ್ಟ್ ಆಗುತ್ತೆ, ಆಕ್ಸಿಜನ್ ಹೋಗ್ತಾ ಇರ್ತಕ್ಕಂಥ ಪೈಪೇ ಡಿಸ್ಕನೆಕ್ಟ್ ಆಗುತ್ತೆ. ಸೊ ಸರ್ಕಾರ ಖಂಡಿತವಾಗಲೂ ಬಹುದಿನ ಬದುಕೋದು ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಈಗ ಅಲ್ಲಿ ಬಿಹಾರಕ್ಕೆ ಸಿ ಎಂ ಆಗಿ ನಿತೀಶ್ ಕುಮಾರ್ ಅವ್ರನ್ನ ಮುಂದುವರ್ಸೋದಾದ್ರೆ ಮುಂದಿನ ಚುನಾವಣೆಯಲ್ಲಿ ಗೆದ್ರೆ, ಇನ್ನು ಇಂಡಿಯಾ ಒಕ್ಕೂಟ ಅಲ್ಲಿ ಗೆಲುವನ್ನು ಸಾಧಿಸಿದ್ರೆ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಮಾಡೋದು. ಅದೇ ರೀತಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಲಿಕ್ಕೆ ಅವರು ಸಮ್ಮತಿಯನ್ನು ಸೂಚಿಸಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಂದ್ ವೇಳೆ ನಿತೀಶ್ ಕುಮಾರ್ ಅವರು ಯೂಟರ್ನ್ ತಗ ತಗೊಂಡಿದ್ದೆ ಆದ್ರೆ ಕೇಂದ್ರದಲ್ಲಿ ಸರ್ಕಾರ ಬೀಳುತ್ತಾ, ರಾಹುಲ್ ಗಾಂಧಿಗೆ ಪ್ರಧಾನಮಂತ್ರಿ ಯೋಗ ಒಲಿಯುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.